ಎಲ್ಲರಿಗೂ ನಮಸ್ಕಾರ. ಇಂದು ನಾನು ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರುವಂತಹ ಕರ್ವಾಲೋ ಕಾದಂಬರಿಯ ಕುರಿತಾಗಿ ಒಂದೆರಡು ಮಾತುಗಳನ್ನು ಆಡಲಿದ್ದೇನೆ. ಕನ್ನಡದ ಹೆಸರಾಂತ ಲೇಖಕ ಕುವೆಂಪು ಅವರ ಪುತ್ರರಾಗಿರುವಂತಹ ಪೂರ್ಣಚಂದ್ರ ತೇಜಸ್ವಿ ಅವರು 8 ಸೆಪ್ಟೆಂಬರ್ 1938ರಂದು ಜನಿಸಿದರು. ತಮ್ಮ ಬರವಣಿಗೆಯ ಮೂಲಕವೇ ಸಾಹಿತ್ಯ ಕ್ಷೇತ್ರದಲ್ಲಿ ಹೆಸರು ಮಾಡಿದ್ದಾರೆ. ಚಿದಂಬರ ರಹಸ್ಯ ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಿರುವ ತೇಜಸ್ವಿ ಅವರು ಕನ್ನಡ ನವ್ಯ ಸಾಹಿತ್ಯ ಚಳುವಳಿಯ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದ ದಿನಗಳಲ್ಲಿ ಅದಕ್ಕಿಂತ ಭಿನ್ನವಾದ ನೆಲೆಯ ಬರವಣಿಗೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದರು. ನವ್ಯ ಚಿಂತಕರು, ಲೇಖಕರು ನಗರ ಕೇಂದ್ರಿತ ವ್ಯಕ್ತಿನಿಷ್ಠ ಸಾಹಿತ್ಯ ರಚನೆಯಲ್ಲಿ ನಿರತರಾಗಿದ್ದ ಸಂದರ್ಭದಲ್ಲಿ ಗ್ರಾಮೀಣ ಪ್ರದೇಶದ ಬದುಕು ಕುರಿತು ಮತ್ತು ಅದರ ಹಳಹಳಿಕೆಯ ಧ್ವನಿಯಲ್ಲಿ ಇರದ ಹಾಗೆ ನೋಡಿಕೊಂಡವರು. ಲೋಹಿಯ ಚಿಂತನೆಗಳಿಂದ ಪ್ರೇರಿತರಾಗಿದ್ದಂತಹ ತೇಜಸ್ವಿಯವರು ಕಾರಂತರ ವೈಜ್ಞಾನಿಕ ದೃಷ್ಟಿಕೋನ, ಕುವೆಂಪು ಅವರ ಭಾವನಾ ಲೋಕಗಳಿಂದ ಪ್ರೇರಣೆ ಪಡೆದಿದ್ದಾರೆ. ಕಥೆ, ಕಾದಂಬರಿಗಳಿಂದ ಜನಪ್ರಿಯರಾಗಿರುವಂತಹ ತೇಜಸ್ವಿ ಅವರು ಛಾಯಾಗ್ರಹಣ, ಸಹಜ ಕೃಷಿ, ಬೇಟೆ, ವೈಜ್ಞಾನಿಕ ಬರಹಗಳನ್ನು ಕೂಡ ಪ್ರಿಯವಾಗುವ ಹಾಗೆ ಬರೆಯಬಲ್ಲರು. 2001ರ ಪಂಪ ಪ್ರಶಸ್ತಿ ಪುರಸ್ಕೃತರು, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ತೇಜಸ್ವಿ ಅವರು 5 ಏಪ್ರಿಲ್ 2007ರಂದು ನಿಧನರಾದರು. ಇವರು ಬರೆದಿರುವಂತಹ ಕೆಲವು ಪ್ರಮುಖ ಕೃತಿಗಳೆಂದರೆ ಜುಗಾರಿ ಕ್ರಾಸ್, ಕಿರುಗೂರಿನ ಗಯ್ಯಾಳಿಗಳು, ಪರಿಸರದ ಕಥೆಗಳು, ಕರ್ವಾಲೋ, ಹುಲಿಯೂರಿನ ಸರಹದ್ದು, ಅಬಚೂರಿನ ಪೋಸ್ಟ್ ಆಫೀಸ್, ಸೋಮುವಿನ ಸೊಗತ ಲಹರಿ, ಹೀಗೆ ಹಲವಾರು ಕೃತಿಗಳನ್ನು ಬರೆಯುವುದರ ಮೂಲಕ ಕನ್ನಡ ಲೋಕದಲ್ಲಿ ತಮ್ಮದೇ ಛಾಪನ್ನು ಮೂಡಿಸಿರುವಂತಹ ತೇಜಸ್ವಿ ಅವರು ಯುವ ಓದುಗರಿಗೆ ರಸದೌತಣವನ್ನ ಮಾಡಿದಂತಹ ಪ್ರಮುಖ ಲೇಖಕರಲ್ಲಿ ಒಬ್ಬರಾಗಿದ್ದಾರೆ. ಇವರ ಒಂದು ಪ್ರಮುಖ ಕೃತಿಗಳಲ್ಲಿ ಒಂದಾಗಿರುವಂತಹ ಮತ್ತೆ ಇವರ ಒಂದು ಏನು ಈ ಕೃತಿ ಏನಿದೆ, ಇವರಿಗೆ ಹೆಚ್ಚು ಜನಪ್ರಿಯತೆಯನ್ನು ತಂದುಕೊಟ್ಟಂತಹ ಕಾದಂಬರಿ ಕರ್ವಾಲೋ ಆಗಿದೆ. 1980ರಲ್ಲಿ ಪ್ರಕಟವಾದ ಈ ಕೃತಿಯು ವಿಜ್ಞಾನ, ಪ್ರಕೃತಿ ಮತ್ತು ಮಾನವ ಸಂಬಂಧಗಳ ವಿಶಿಷ್ಟ ಸಂಯೋಜನೆ, ಕನ್ನಡದ ಅತ್ಯಂತ ಜನಪ್ರಿಯ ಕಾದಂಬರಿಗಳಲ್ಲಿ ಒಂದಾಗಿದೆ. ಸುಮಾರು 40 ವರ್ಷಗಳ ಅವಧಿಯಲ್ಲಿ, 45 ವರ್ಷಗಳ ಅವಧಿಯಲ್ಲಿ ಇದು 43ಕ್ಕೂ ಹೆಚ್ಚು ಮುದ್ರಣಗಳನ್ನು ಕಂಡಿರುವಂತಹ ಒಂದು ಕನ್ನಡದ ಪ್ರಮುಖ ಕೃತಿಯಾಗಿದೆ. ಜೀವ ವಿಕಾಸದ ಅವಸ್ಥಾಂತರಗಳನ್ನು ಶೋಧಿಸುತ್ತಾ ವಿವಿಧ ಜೀವ ಸಂಕುಲಗಳ ವಿನಾಶ ಮತ್ತು ಅವುಗಳ ಹಿಡಿಯಲೆತ್ನಿಸುವ ಮನುಷ್ಯನ ವೈಫಲ್ಯವನ್ನು ಈ ಕಾದಂಬರಿ ಚಿತ್ರಿಸುತ್ತದೆ. ಈ ಕಾದಂಬರಿ ಏನೋ ಒಂದು ಟೈಟಲ್ ಏನಿದೆ ಕರ್ವಾಲೋ, ಈ ಕರ್ವಾಲೋ ಅನ್ನೋದು ಏನು ಅನ್ನುವಂಥದ್ದು ಎಷ್ಟೋ ಓದುಗರಿಗೆ ಈ ಟೈಟಲ್ ಅಥವಾ ಹೆಸರು ಎಲ್ರಿಗೂ ಆಶ್ಚರ್ಯ ಮೂಡಿಸುವಂಥದ್ದು ಮತ್ತೆ ಒಂದು ರೀತಿ ಮಿಸ್ಟೀರಿಯಸ್ ಆಗಿರುವಂತಹ ಒಂದು ಟೈಟಲ್ ಇದು. ಸೊ ಕರ್ವಾಲೋ ಅಂದ್ರೆ ಏನು, ಯಾರು, ಇದೇನು, ಯಾವ ಜೀವಿ, ಯಾವ ಏನು ಅಂತ ಏನು ಅರ್ಥ ಆಗದಿರುವಂತಹ ಒಂದು ಟೈಟಲ್ ಅನ್ನ ಕೊಟ್ಟಿರುವಂತಹ ಈ ಕೃತಿಯಲ್ಲಿ ನಾವು ಪ್ರಕೃತಿಯ ವಿಸ್ಮಯಗಳನ್ನ, ಅದರಲ್ಲೂ ಪಶ್ಚಿಮ ಘಟ್ಟದ ವಿಸ್ಮಯಗಳನ್ನ ನೋಡ್ತಾ ಬರಬಹುದು. ಅಂದ್ರೆ ಏನು ಅತ್ಯಂತ ಪ್ರಾಚೀನ ಪರ್ವತ ಶ್ರೇಣಿಯಾಗಿರುವಂತಹ ಈ ಪಶ್ಚಿಮ ಘಟ್ಟಗಳಲ್ಲಿ ಇರುವಂತಹ ಏನು ಪ್ರಾಣಿ ಸಂಕುಲಗಳು, ಸಸ್ಯ ಸಂಕುಲ, ಕೀಟ ಸಂಕುಲ ಇವುಗಳನ್ನು ಅಧ್ಯಯನ ನಡೆಸುವ ಹಾಗೆ ಇರುವಂತಹ ಒಂದು ಈ ವೈಜ್ಞಾನಿಕ ಕಾದಂಬರಿ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಅಂದ್ರೆ ಒಂದು ರೀತಿಯಲ್ಲಿ ವಿಜ್ಞಾನದ ವಿಸ್ಮಯಗಳನ್ನ ನಮ್ಮೆದುರಿಗೆ ತೆರೆದಿಡುವಂತಹ ಒಂದು ಕೆಲಸವನ್ನ ಈ ಒಂದು ಕಾದಂಬರಿ ಮಾಡ್ತಾ ಬರುತ್ತೆ. ಸೊ ಮನುಷ್ಯ ಪ್ರಕೃತಿಯ ಮುಂದೆ ಏನೂ ಮಾಡಕ್ಕೆ ಸಾಧ್ಯವಿಲ್ಲ, ಅಂದ್ರೆ ಮನುಷ್ಯ ಪ್ರಕೃತಿಯ ಮುಂದೆ ಅಸಹಾಯಕ ಅನ್ನುವಂಥದ್ದನ್ನ ಈ ಕಾದಂಬರಿ ನಮಗೆ ಸ್ಪಷ್ಟಪಡಿಸ್ತಾ ಹೋಗುತ್ತೆ. ಸೊ ಹೀಗೆ ಈ ಒಂದು ಕಾದಂಬರಿ ಏನಿದೆ, ಕನ್ನಡ ಕಾದಂಬರಿ ಪ್ರಕಾರದ ಸಾಧ್ಯತೆಗಳನ್ನು ವಿಸ್ತರಿಸಿದಂತಹ ಒಂದು ಕೃತಿ ಇದಾಗಿದೆ. 1980ರಲ್ಲಿ ಇದರ ಮೊದಲ ಮುದ್ರಣ ಆದಾಗ ಏನೊಂದು ಇದರಲ್ಲಿರುವಂತಹ ಜೀವ ವಿಕಾಸ, ಅದ್ರ ಜೊತೆಗೆ ಈ ಒಂದು ಕಾದಂಬರಿ ಎಷ್ಟು ಪ್ರಸಿದ್ಧತೆಯನ್ನು ಪಡೆದಿದೆ ಅಂತ ಹೇಳಿದ್ರೆ, ಈ ಕಾದಂಬರಿ ಇಂಗ್ಲಿಷ್ ಭಾಷೆಗೆ ಅನುವಾದವಾಗಿದೆ, ಜಪಾನಿ ಭಾಷೆಗೆ, ಮಲಯಾಳಂ, ಮರಾಠಿ, ತಮಿಳು ಮತ್ತೆ ಜರ್ಮನ್ ಭಾಷೆಗಳಿಗೂ ಭಾಷಾಂತರಗೊಂಡಿರುವಂತಹ ಒಂದು ಪ್ರಮುಖ ಕಾದಂಬರಿ ಅಂತ ಹೇಳ್ಬೋದು ನಾವು. ಸೊ ಇಲ್ಲಿ ನಾವು ಏನು ಇದೊಂದು ಸೃಜನಶೀಲ ಕೃತಿ ಅಂತ ಗುರುತಿಸ್ಕೊಂಡು ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಒಂದು ವಿಶೇಷ ಬಹುಮಾನವನ್ನು ಪಡೆದಂತ ಕೃತಿಯು ಇದಾಗಿದೆ. ಸೊ ಈ ಕರ್ವಾಲೋ ಕಾದಂಬರಿ ಇಲ್ಲಿ ಒಂದು ಕಥಾವಸ್ತೇನಿದೆ, ಮೂಲ ಆಶಯವೇನಿದೆ ಅನ್ನೋದನ್ನ ಗಮನಿಸಿದಾಗ, ಯಾವುದೋ ಒಂದು ಕಗ್ಗಾಡಿನ ಹಳ್ಳಿಯಾಗಿರುವಂತಹ ಒಂದು ಕೊಂಪೆಯಲ್ಲಿ ನಡೆಯುವಂತಹ ಒಂದು ಘಟನೆ, ಯಾವುದೋ ಒಂದು ಸಣ್ಣ ಹಳ್ಳಿ. ಆ ಹಳ್ಳಿಯ ವಾಸಿಸಗರಿಗೆ ಅದೊಂದು ರೀತಿ ತಾತ್ಸಾರ ತರುವಂತಹ ಒಂದು ಪರಿಸರ. ಆದರೆ ಅದೇ ಒಂದು ಹಳ್ಳಿಯ ಕೊಂಪೆ ವಿಜ್ಞಾನಿಗಳಿಗೆ, ಸಂಶೋಧಕರಿಗೆ ಆಸಕ್ತಿಯನ್ನು ಮೂಡಿಸುವಂತಹ, ಕುತೂಹಲವನ್ನು ಉಂಟು ಮಾಡುವಂತಹ ಒಂದು ರೀತಿ ಹೊಸ ರಿಸರ್ಚ್ ಅನ್ನ, ಸಂಶೋಧನೆ ಮಾಡೋದಿಕ್ಕೋಸ್ಕರ ಏನ್ ಹೇಳ್ತೀವಿ ನಾವು, ವಿಷಯದ ಆಕರವನ್ನ ತುಂಬಿಕೊಂಡಿರುವಂತಹ ಒಂದು ಹಳ್ಳಿ ಅದಾಗಿದೆ. ಸೊ ಈ ಹಳ್ಳಿಯಲ್ಲಿ ನಾವು ನೋಡುವಂತಹ ಪ್ರಮುಖ ಪಾತ್ರಗಳು ಯಾರ್ಯಾರು ಅಂತ ಹೇಳಿದ್ರೆ, ಒಂದು ಮಂದಣ್ಣ. ಈ ಒಂದು ಏನು ಮಂದಣ್ಣನ ಪಾತ್ರ ತುಂಬಾನೇ ಕುತೂಹಲವನ್ನುಂಟು ಮಾಡುವಂತಹ ಒಂದು ಪಾತ್ರ ಅಂತ ಹೇಳ್ಬೋದು. ಅದೇ ರೀತಿ ಪ್ರಭಾಕರ ಇರ್ಬೋದು, ಸೊ ಹೀಗೆ ನಾರ್ವೆ ರಾಮಯ್ಯ ಇರ್ಬೋದು, ಇವರೆಲ್ಲ ಪ್ರಮುಖ ಪಾತ್ರಗಳಾಗಿ ಈ ಒಂದು ಕಾದಂಬರಿಯಲ್ಲಿ ಕಾಣಿಸ್ಕೊಳ್ತಾರೆ. ಅದೇ ರೀತಿ ಈ ಕಾದಂಬರಿಯ ಆ ಏನು ಟೈಟಲ್ ಏನಿದೆ, ಕರ್ವಾಲೋ, ಅವನೊಬ್ಬ ವಿಜ್ಞಾನಿ, ಕೇಂದ್ರ ಸರ್ಕಾರದಿಂದ ಈ ಒಂದು ಪಶ್ಚಿಮ ಘಟ್ಟಗಳಲ್ಲಿರುವಂತಹ ಸಸ್ಯ ಮತ್ತು ಕೀಟಗಳನ್ನ ಅಧ್ಯಯನ ಮಾಡೋದಕ್ಕೋಸ್ಕರ ನೇಮಿಸಲ್ಪಟ್ಟಂತಹ 1,500 ರೂಪಾಯಿ ಸಂಬಳವನ್ನು ಪಡ್ಕೊಂಡು ಕೆಲಸ ಮಾಡ್ತಿರುವಂತಹ ಒಬ್ಬ ವಿಜ್ಞಾನಿ ಯಾರು? ಈ ಕರ್ವಾಲೋ. ಈತ ಮೂಲತಃ ಮುಂಬೈಯಲ್ಲಿ ವಾಸವಾಗಿರುವಂತವನು. ಸೊ ಇಲ್ಲಿ ಪಶ್ಚಿಮ ಘಟ್ಟಗಳನ್ನ ಅಧ್ಯಯನ ಮಾಡೋದಕ್ಕೋಸ್ಕರ ಈ ಪಶ್ಚಿಮ ಘಟ್ಟಗಳಿಗೆ ಈತ ಬಂದಿರ್ತಾನೆ. ಸೊ ಇಲ್ಲಿ ಈ ಒಂದು ಏನು ಕರ್ವಾಲುವ ಒಂದು ಕತೆ ಏನಿದೆ, ಇವನೊಬ್ಬ ಕಾಲಜ್ಞಾನಿಯಾಗಿ ನಮ್ಗೆಲ್ಲ ಕಾಣಿಸ್ಕೊಳ್ತಾನೆ. ಅಂದ್ರೆ ತುಂಬಾ ದೊಡ್ಡ ವಿಜ್ಞಾನಿ ಈತ. ಪ್ರಪಂಚದಲ್ಲಿ ಹೆಸರು ಮಾಡಿರುವಂತಹ, ಎಲ್ಲರೂ ಆದರ ಗೌರವದಿಂದ ನೋಡುವಂತಹ ಒಬ್ಬ ವ್ಯಕ್ತಿ ಯಾರು? ಈ ಕರ್ವಾಲೋ. ಓಕೆ, ಸೊ ಇಲ್ಲಿ ನಾವು ಆತ ಒಂದೇನು ಧರ್ಮ, ಧ್ಯಾನ, ತಪಸ್ಸೆಗಳಂತೆಯೇ ವಿಜ್ಞಾನವೂ ಸಾಕ್ಷಾತ್ಕಾರದ ದಾರಿ ಎಂದು ಪ್ರತಿಪಾದಿಸುವ ಈ ಕೃತಿ ಕನ್ನಡದ ಎಲ್ಲಾ ಕಾದಂಬರಿಗಳಿಗಿಂತ ಸಂಪೂರ್ಣವಾಗಿ ವಿಭಿನ್ನವಾಗಿರುವಂತಹ ಕೃತಿ. ಏನಕ್ಕೆ ಅಂತ ಹೇಳಿದ್ರೆ, ನಾವೇನು ಮನುಷ್ಯ ಮೋಕ್ಷ ಪಡೆಯೋದಕ್ಕೋಸ್ಕರ ಅಥವಾ ಸಾಕ್ಷಾತ್ಕಾರ ಪಡಿಸ್ಕೊಳ್ಳೋದಕ್ಕೋಸ್ಕರ ಪಡುವಂತಹ ಪರಿಶ್ರಮಗಳು ತುಂಬಾ ಇವೆ. ಆದ ಧರ್ಮದ ದಾರಿಯಲ್ಲಿ ನಡೆಯುವಂಥದ್ದು, ಧ್ಯಾನ ಮಾಡುವಂಥದ್ದು, ತಪಸ್ಸು ಮಾಡುವಂಥದ್ದು ಹೇಗಿದೆಯೋ ಹಾಗೇನೆ ವಿಜ್ಞಾನವನ್ನು ಅಭ್ಯಸಿಸುವುದು ಕೂಡ ಸಾಕ್ಷಾತ್ಕಾರದ ಒಂದು ಮಾರ್ಗ ಅನ್ನೋದನ್ನ ಈ ಕಾದಂಬರಿ ನಮಗೆ ಹೇಳ್ಕೊಡ್ತಾ ಬರುತ್ತೆ. ಸೊ ವಿಜ್ಞಾನ ಏನಿದೆ, ಈ ವಿಜ್ಞಾನದ ಒಂದೇನೋ ಅಂಶಗಳೇನಿವೆ, ಈ ವಿಜ್ಞಾನದ ಅಂಶಗಳನ್ನ ತುಂಬಾ ಚೆನ್ನಾಗಿ ಮನದಟ್ಟು ಮಾಡಿಕೊಡುವಂತಹ ಒಂದು ಕೃತಿ ಯಾವುದು ಅಂತ ಹೇಳಿದ್ರೆ ಅದು ಈ ನಮ್ಮ ಕರ್ವಾಲೋ. ಸೊ ಇಲ್ಲಿ ಈ ಒಂದು ನಿಮ್ಗೆ ಕೊಟ್ಟಿರುವಂತಹ ಪಠ್ಯದಲ್ಲಿ ಮುಖ್ಯವಾಗಿ ಇರುವಂತಹ ಪಾತ್ರ ಆ ಮಂದಣ್ಣ, ಮಂದಣ್ಣನ ಮದುವೆಯ ಪ್ರಸಂಗ. ಮಂದಣ್ಣ ಇರಬಹುದು, ಕರ್ವಾಲೋ ಇರಬಹುದು. ಅದೇ ರೀತಿ ಈ ಒಂದು ಕಾದಂಬರಿಯ ರಚನಾಕಾರರು, ನಿರೂಪಕರಾಗಿ ಈ ಕಾದಂಬರಿಯ ಒಂದು ಪಾತ್ರವಾಗಿ ನಾವಿಲ್ಲಿ ಅವ್ರನ್ನ ನೋಡ್ತಾ ಬರ್ಬೋದು. ಸೊ ಇಲ್ಲಿ ಇರುವಂತಹ ಜೇನು, ಕಾಡು, ಹುಳ, ಹುಪ್ಪಟೆ, ಹಾರುವ ಓತಿ, ಹಲವು ಉಪಯುಕ್ತ ವಿಚಾರಗಳ ಜೊತೆಗೆ ಮದುವೆ, ಪಿಕ್ಮಟನ್ ಪ್ರಸಂಗದಂತಹ ಹಾಸ್ಯವನ್ನು ಮಂದಣ್ಣ ನಮಗೆ ಬಡಿಸುತ್ತಾನೆ. ಈ ಒಂದು ಕಾದಂಬರಿಯ ಪ್ರಾರಂಭದಲ್ಲಿ ಸಾಮಾನ್ಯವಾಗಿ ಹಳ್ಳಿ ಗಮಾರನ ಹಾಗೆ ಕಾಣಿಸ್ಕೊಳ್ಳುವಂತಹ ಒಬ್ಬ ಮಂದಣ್ಣ ಈ ಒಂದು ಕಾದಂಬರಿಯ ಕೊನೆಯಲ್ಲಿ ಅವನು ನಮ್ಗೊಂದು ರೀತಿ ಬಹುದೊಡ್ಡ ವಿಜ್ಞಾನಿಯ ಹಾಗೆ, ಉದಾಹರಣೆ ಕರ್ವಾಲೋ ಅವರೇ ಹೇಳುವ ಹಾಗೆ, ಅವನು ಸಾಮಾನ್ಯ ಮನುಷ್ಯನಲ್ಲ. ಅವನು ಹೇಳ್ತಾರಲ್ಲಿ ಹೋಮೋಸೇಪಿಯನ್ ವರ್ಗದ ಅಪೂರ್ವ ಸ್ಪೆಸಿಮನ್ ಯಾರು? ಆತ ಮಂದಣ್ಣ. ಅಂದ್ರೆ ಏನು, ಕಾಡು ಮನುಷ್ಯ ಹೇಗೆ ಒಂದು ಲಕ್ಷಾಂತರ ಸಾವಿರಾರು ವರ್ಷಗಳ ಹಿಂದೆ ಹೇಗೆ ಬದುಕ್ತಿದ್ರು, ಹಾಗೇ ಬದುಕ್ತಿರುವಂತಹ ಒಬ್ಬ ವ್ಯಕ್ತಿ ಮಂದಣ್ಣ. ಏನಕ್ಕಂತ ಹೇಳಿದ್ರೆ, ನಮ್ಮ ಮಾನವರ ಪೂರ್ವಜರು ಹೋಮೋಸೇಪಿಯನ್ ವರ್ಗಕ್ಕೆ ಸೇರಿದಂತಹ ಮಾನವ ವರ್ಗದವರು ಪ್ರಕೃತಿಯ ಜೊತೆಗೆ ತುಂಬಾ ಹತ್ತಿರರಾಗಿದ್ರು. ಪ್ರಕೃತಿಯ ಘಟನೆಗಳನ್ನ, ಪ್ರಕೃತಿಯ ವಿಸ್ಮಯಗಳನ್ನ ಅತ್ಯಂತ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಂಥವರು ನಮ್ಮ ಆದಿಮಾನವ ವರ್ಗಕ್ಕೆ ಸೇರಿದಂತಹ ಹೋಮೋಸೇಪಿಯನ್ನ ಒಂದು ವಂಶಜರು. ಸೊ ಮಂದಣ್ಣ ಕೂಡ ಹಾಗೇನೆ ಹೋಮೋಸೇಪಿಯನ್ ವರ್ಗಕ್ಕೆ ಸೇರಿದಂತಹ ಒಬ್ಬ ವ್ಯಕ್ತಿ ಅನ್ನೋದನ್ನ ಕರ್ವಾಲು ತುಂಬಾ ಚೆನ್ನಾಗಿ ಗುರುತಿಸಿ ಅದನ್ನ ಕಾದಂಬರಿಯಲ್ಲಿ ತೇಜಸ್ವಿಯವರು ಆ ಒಂದು ಮಾತನ್ನ ತಂದಿದ್ದಾರೆ. ಸೊ ಇಲ್ಲಿ ಏನೊಂದು ಆ ಮಂದಣ್ಣನ ಮುಗ್ಧತೆ, ಅವನ ಚೇಷ್ಟೆಗಳು ನಮ್ಮಲ್ಲಿ ನಗಿಸುವಂತಹ ಒಂದು ಪಾತ್ರವನ್ನ ತೇಜಸ್ವಿಯವರು ನಮಗೆ ಕಟ್ಕೊಟ್ಟಿದ್ದಾರೆ. ಸೊ ಇಲ್ಲಿ ಅಲ್ಲಿ ಒಂದು ಮಾತು ಹೇಳ್ತಾರೆ, ಅಲ್ಲಿ ತಿನ್ನೋದಕ್ಕೆ ಯಾವ ಧರ್ಮದ ಹಂಗೇಕೆ ಅನ್ನೋದು ನಿಜ ಅನ್ನಿಸ್ತಾ ಬರುತ್ತಿಲ್ಲಿ. ಸೊ ಹೀಗೆ ಈ ಒಂದು ಕಾದಂಬರಿ ಉದ್ದಕ್ಕೂ ಆ ಮಂದಣ್ಣ, ಕರ್ವಾಲೋ ಅವರ ಎಲ್ಲ ಒಂದು ಏನು ಪಾತ್ರಗಳು ನಮ್ಗಿಲ್ಲಿ ಕಾಣ್ತಾ ಬರ್ತಾ ಹೋಗುತ್ತೆ. ಸೊ ಇಲ್ಲಿ ಈ ಒಂದು ಕರ್ವಾಲೋ ಕಾದಂಬರಿಯಲ್ಲಿ ಬರುವಂತಹ ಕಾಡು, ಪರಿಸರ, ಗದ್ದೆ ಎಲ್ಲರ ಜೊತೆಗೆ ಬೇಸರವನ್ನೇ ಉಂಟು ಮಾಡಿದಂತಹ ಒಂದು ಸನ್ನಿವೇಶವನ್ನು ನಾವಿಲ್ಲಿ ನೋಡ್ತಾ ಬರ್ಬೋದು. ಸೊ ಹೀಗೆ ಈ ಒಂದು ಕಾದಂಬರಿ ಏನಿದೆ, ಈ ಕಾದಂಬರಿಯಲ್ಲಿ ಮಂದಣ್ಣನ ಒಂದು ಪ್ರಸಂಗ ಇರಬಹುದು, ಮತ್ತೆ ಪ್ರಕೃತಿಯ ವಿಸ್ಮಯವನ್ನ ತೇಜಸ್ವಿ ಅವರು ತುಂಬಾನೇ ಚೆನ್ನಾಗಿ ಕಟ್ಕೊಟ್ಟಿರುವಂತದ್ದನ್ನ ನಾವಿಲ್ಲಿ ನೋಡ್ತಾ ಬರ್ತೇವೆ. ಸೊ ಹೀಗೆ ತೇಜಸ್ವಿ ಅವರು ತಮ್ಮ ಒಂದು ವೈಜ್ಞಾನಿಕ ಮನೋಭಾವವನ್ನ ಈ ಕಾದಂಬರಿಯಲ್ಲಿ ನಮಗೆ ಉಣಬಡಿಸ್ತಾ ಬರ್ತಾರೆ. ಒಂದ್ ಕಡೆ ವಿಮರ್ಶಕರು ಹೇಳ್ತಾರೆ, ತೇಜಸ್ವಿಯವರ ಈ ಒಂದು ಕಾದಂಬರಿಯನ್ನ ನಾವು ಓದ್ತಾ ಹೋದ್ರೆ ಒಂದು ದಟ್ಟವಾದಂತಹ ಕಾಡಿನ ಒಳಗೆ ಪ್ರವೇಶ ಮಾಡಿದಾಗ ಆಗುತ್ತೆ, ಪ್ರಕೃತಿಯ ಮಡಿಲಲ್ಲಿ ವಿರಮಿಸಿದ ಹಾಗಾಗುತ್ತೆ, ಒಂದು ಕ್ಷಣವು ನಮ್ಮನ್ನು ಬೇಸರವನ್ನುಂಟು ಮಾಡದೆ ಸುದೀರ್ಘವಾದಂತಹ ಓದಿಗೆ ನಮ್ಮನ್ನು ಎಳೆದುಕೊಂಡು ಹೋಗುವಂತಹ ಒಂದು ಪ್ರಮುಖ ಕಾದಂಬರಿ ಮತ್ತೆ ಹೊಸ ಓದುಗರಿಗೆ ಆಕರ್ಷಿಸುವಂತಹ ಕಾದಂಬರಿಗಳಲ್ಲಿ ಮೊದಲನೆಯ ಸ್ಥಾನಕ್ಕೆ ನಿಲ್ಲುವಂಥದ್ದು ಕರ್ವಾಲೋ ಕಾದಂಬರಿ. ಸೊ ಈ ಕರ್ವಾಲೋ ಕಾದಂಬರಿಯನ್ನು ಏನು ನಾವು ನೋಡ್ಬೇಕಾಗಿರುವಂತಹ ಅಂಶಗಳು ಏನಂತ ಹೇಳಿದ್ರೆ, ಅಲ್ಲಿರುವಂತಹ ಒಂದು ಕಗ್ಗಾಡು ಮತ್ತೆ ವೈಜ್ಞಾನಿಕ ಕುತೂಹಲ, ಅದ್ರ ಜೊತೆಗೆ ಮಾನವೀಯ ಮೌಲ್ಯಗಳ ಚಿತ್ರಣ. ಸೊ ಇಡೀ ಒಂದು ಕಾದಂಬರಿಯಲ್ಲಿ ಮಾನವೀಯ ಮೌಲ್ಯಗಳು ತುಂಬಾನೇ ಹೆಪ್ಪುಗಟ್ಟಾಗಿ ನಿಂತಿರೋದನ್ನ ನಾವು ನೋಡ್ತಾ ಬರ್ತೇವೆ. ಸೊ ಈ ಒಂದು ಅದ್ರ ಜೊತೆಗೆ ಈ ಒಂದು ಇಡೀ ಕಾದಂಬರಿಯಲ್ಲಿ ಪ್ರಮುಖವಾದಂತಹ ಪಾತ್ರ ಮಂದಣ್ಣ, ಕರ್ವಾಲೋ, ಪ್ರಭಾಕರ ಅಥವಾ ಫೋಟೋಗ್ರಾಫರ್ ಪ್ರಭಾಕರನಾಗಿರ್ತಾನೆ, ಮತ್ತೆ ಲಕ್ಷ್ಮಣ. ಈತ ಮಂದಣ್ಣನ ಮದುವೆಯ ಸಂದರ್ಭದಲ್ಲಿ ತಂದೆಯ ಸ್ಥಾನದಲ್ಲಿ ನಿಂತ್ಕೊಂಡು ಮದುವೆ ಮಾಡಿಸುವಂತವನು ಲಕ್ಷ್ಮಣನಾಗಿರ್ತಾನೆ. ಇವರೆಲ್ಲರ ಒಂದು ಏನು ವಿವಿಧ ಪಾತ್ರಗಳನ್ನ ನಾವಿಲ್ಲಿ ನೋಡ್ತಾ ಬರಬಹುದು. ಸೊ ಹೀಗೆ ಇದು ಒಂದಿಷ್ಟು ಈ ಒಂದು ಏನು ಭಾಗವಿದೆ ತೇಜಸ್ವಿ ಮತ್ತೆ ಕರ್ವಾಲೋ ಕಾದಂಬರಿಯ ಒಂದು ಕಿರು ಪರಿಚಯವಾಗಿದೆ. ಮುಂದಿನ ಭಾಗದಲ್ಲಿ ಮಂದಣ್ಣನ ಕುರಿತಾಗಿನೇ ಮತ್ತೊಂದು ವಿಡಿಯೋನ ಮಾಡ್ತೇನೆ. ಧನ್ಯವಾದಗಳು.